ಎಲ್ಲರಿಗೂ ನಮಸ್ತೆ. MOODALAKIRANA ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತವನ್ನು ಕೋರುತ್ತಾ, ಭಾರತ ಬದಲಾಗುತ್ತಿದೆ, ಆದರೆ 21ನೇ ಶತಮಾನದಲ್ಲೂ ಗ್ರಾಮೀಣ ಭಾರತ ಅಸ್ಪೃಶ್ಯರು ಅಸ್ಪೃಶ್ಯರಾಗಿಯೇ ಉಳಿದಿದ್ದಾರೆ. ದಕ್ಷಿಣ ಭಾರತ ಸಾವಿರಾರು ಹಳ್ಳಿಗಳಲ್ಲಿ ಅಮಾನವೀಯ ಅಸ್ಪೃಶ್ಯ ಆಚರಣೆಗಳನ್ನು ಗಮನಿಸಬಹುದಾಗಿದೆ. ಸವರ್ಣೀಯರು ತಮ್ಮ ಮನೆಗಳ ಬಾಗಿಲಲ್ಲೇ ಅಸ್ಪೃಶ್ಯರನ್ನು ನಿಲ್ಲಿಸುವುದು ನಿಜಕ್ಕೂ ಅಮಾನವೀಯ ನಡವಳಿಕೆಯಾಗಿದೆ. ಅಸ್ಪೃಶ್ಯರ ಬಗ್ಗೆ ಅವರು ಹೊಂದಿರುವ ಮನೋಭಾವ ಬದಲಾಗದಿರುವುದು ಶೋಚನೀಯವಾದುದು. ಇದನ್ನು ಮನಗಂಡು ಅರಿವು ಭಾರತ ಸಂಘಟನೆಯ ದಲಿತರನ್ನು ಸುವರ್ಣೀಯರು ತಮ್ಮ ಮನೆಗಳಿಗೆ ಕರೆದೊಯ್ಯುವ ಹಾಗೂ ಅಸ್ಪೃಶ್ಯರ ಮನೆಗಳಿಗೆ ಸುವರ್ಣೀಯರು ಪ್ರವೇಶಿಸಿ ಅವರ ಮನೆಗಳಲ್ಲಿ ಸಹ ಭೋಜನವನ್ನು ಮಾಡುವ ಮೂಲಕ ಅಸ್ಪೃಶ್ಯ ಮುಕ್ತ ಭಾರತವನ್ನು ಮಾಡೋದು ಇದರ ಉದ್ದೇಶವಾಗಿದೆ. ಈ ಕಾರ್ಯಗಳು KOLAR, ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಮಾತ್ರ ಸೀಮಿತವಾಗಿದೆ. ರಾಜ್ಯ ಹಾಗೂ ನೆರೆಯ ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡಿನಲ್ಲಿಯೂ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಗಳಿಗೆ ಹೈಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿಗಳು, ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಸಚಿವರು, ಶಾಸಕರು, ಸ್ಥಳೀಯ ಜನಪ್ರತಿನಿಧಿಗಳು, ಪ್ರಗತಿಪರರು, ಸಮಾಜದ ಮುಖಂಡರು ಭಾಗವಹಿಸುತ್ತಾರೆ. ಅರಿವು ಭಾರತದ ಸಮಾನತೆಯ ಕಾರ್ಯಕ್ರಮ ಅಂದರೆ ಏನು, ಅರಿವು ಭಾರತ ಇತ್ತೀಚೆಗೆ ಅಸ್ಪೃಶ್ಯತೆ ಮುಕ್ತ ನವ ಸಮಾಜವನ್ನು ಕಟ್ಟುವ ಒಂದು ಕಾರ್ಯಕ್ರಮ ಅತ್ಯಂತ ಸುಸೂತ್ರವಾಗಿ ಸುಮಾರು ವರ್ಷಗಳಿಂದ ನಡ್ಕೊಂಡು ಬಂದಿತ್ತೆ. ಅದೇ ರೀತಿ ಪ್ರತಿ ಮನೆ ಅಸ್ಪೃಶ್ಯತೆ ನಿವಾರಣೆ ಆಗಬೇಕು, ದಲಿತರನ್ನ ಗೃಹ ಪ್ರವೇಶ ಮಾಡಿ ತಮ್ಮ ಮನೆಗಳಿಗೆ ಸಹ ಭೋಜನ ಮಾಡುತ್ತಾ ಅಸ್ಪೃಶ್ಯತೆ ನಿವಾರಣೆ ಬಗ್ಗೆ ಗಟ್ಟಿ ಧ್ವನಿಯನ್ನು ಮಾಡುತ್ತಿರುವ ಅರಿವು ಭಾರತ ಶಿವಪ್ಪನವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ, ಇವತ್ತು ಮುಳಬಾಗಿಲು ಅರಿವು ಭಾರತ ಸಂಸ್ಥೆಯಿಂದ ತಾಲೂಕಿನ ತಿಮ್ರಾವತ್ನಳ್ಳಿ ಗ್ರಾಮದ ವಾರದಿ ಮಂಜುನಾಥ್ ರೆಡ್ಡಿ ಹಾಗೂ ಜಯರಾಮ್ ರೆಡ್ಡಿ ನಿವಾಸದಲ್ಲಿ ಭಾನುವಾರ ದಲಿತರ ಗೃಹ ಪ್ರವೇಶ, ಸಮಾನತೆಯಾಗಿ ಸಹಭೋಜನ ಹಾಗೂ ಸಮಾನತೆ ನಡೆ ಅಸ್ಪೃಶ್ಯತೆ ಮುಕ್ತ ಭಾರತ ದಡೆಗೆ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾಧಿಕಾರಿ ಎಂಆರ್ ರವಿ ಮಾತನಾಡಿ, ವಿದ್ಯಾವಂತರಲ್ಲಿ ಇರುವ ಜಾತಿ ಪ್ರೇಮ ಮತ್ತು ತಾರತಮ್ಯ ಅನಕ್ಷರಸ್ಥರಲ್ಲಿ ಇಲ್ಲ. ಪ್ರೀತಿ, ಸಾಮರಸ್ಯ, ವ್ಯಕ್ತಿತ್ವ ಕಟ್ಟಿಕೊಡಬೇಕಾದ ಶಿಕ್ಷಣ ಸಂಸ್ಥೆಗಳಲ್ಲಿ ಜಾತಿಗಳ ಬಗ್ಗೆ ಮಾತನಾಡುತ್ತಿರುವುದು ದುಃಖದ ವಿಚಾರ ಎಂದರು. ಕಾನೂನು ಜಾತಿ ತಾರತಮ್ಯ ನಿರ್ಮೂಲನೆಗೆ ಪ್ರಯತ್ನಿಸಿದರೂ ವಾಸ್ತವವಾಗಿ ಹಾಗೂ ಶಾಶ್ವತವಾಗಿ ಸಮಾಜದಲ್ಲಿ ಜಾತಿಯನ್ನು ದೂರ ಮಾಡಲು ಆಗುತ್ತಿಲ್ಲ. ಹೀಗಾಗಿ ಜನಮನೆಯ ಬಾಗಿಲ ಜೊತೆಗೆ ಮನದ ಬಾಗಿಲುಗಳನ್ನು ತೆರೆಯಬೇಕಾಗಿದೆ ಎಂದು ಸಲಹೆ ನೀಡಿದರು. ಜಾತಿ ಎಂಬುದು ನಾವಾಗಿ ನಾವು ಮಾಡಿಕೊಂಡಿರುವ ಹಾಗೂ ಸ್ವಾರ್ಥಕ್ಕಾಗಿ ಮಾಡಿಕೊಂಡಿರುವ ಅನಿಷ್ಟ ಪದ್ಧತಿ. ಜಾತಿ ಎಂಬ ಕಾರಣಕ್ಕಾಗಿ ವ್ಯಕ್ತಿಯನ್ನು ತುಚ್ಛವಾಗಿ ಕಾಣುವಂಥದ್ದು ನೀಚತನ. ಇದು ಸಮಾಜಕ್ಕೆ ಅಂಟಿದ ಶಾಪ. ಹೀಗಾಗಿ ನಾವು ಅನುಭವಿಸುವ ಕಣ್ಣೀರು, ದುಃಖ, ನೋವು, ಅವಮಾನಕ್ಕೆ ಕಾರಣಗಳೇ ಇಲ್ಲದೆ ಇದ್ದರೂ ಕೇವಲ ಮನುಷ್ಯನನ್ನು ಜಾತಿಯಿಂದ ಅವಮಾನಿಸುವುದು ಮನುಷ್ಯತ್ವವಲ್ಲ ಎಂದು ಹೇಳಿದರು.
ಇದೇ ಕಾರ್ಯಕ್ರಮದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ಮಾತನಾಡಿ, ಜೈಲುಗಳ ಒಳಗೂ ಜಾತಿ ತಾರತಮ್ಯವೂ ಇದೆ. ಮೇಲಿನ ಜಾತಿಯವರಿಗೆ ಒಳ್ಳೆಯ ಕೆಲಸ ನೀಡಿದರೆ ಕೆಳ ಜಾತಿಯನ್ನು ಚರಂಡಿ ಅಥವಾ ಶೌಚ ಸ್ವಚ್ಛತೆಗೆ ನಿಯೋಜಿಸಲಾಗುತ್ತದೆ. ಈ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಯಾವುದೇ ಕಾರಣಕ್ಕೂ ಜೈಲಿನ ಒಳಗೆ ಇರುವವರ ಹೆಸರಿನ ಮುಂದೆ ಜಾತಿ ಬರೆಯಬಾರದು ಎಂದು ಆದೇಶ ಮಾಡಿದೆ. ಹೀಗಾಗಿ ಜಿಲ್ಲೆಯ ಜೈಲುಗಳಲ್ಲಿ ಜಾತಿ ಎಂಬ ನಮೂದಿಸುವುದು ತೆಗೆದುಹಾಕಲಾಗಿದೆ ಎಂದರು. ಜಾನಪದ ಅಕಾಡೆಮಿ ರಾಜ್ಯ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್, ಯಾವ ಸಾಧಕರು ಜಾತಿ ಎಂಬ ಜಗಲಿಯ ಮೇಲೆ ಕೂರಲಿಲ್ಲ. ಅಂತವರ ಹಾದಿಯಲ್ಲಿ ಅರಿವು ಭಾರತ ಕೆಲಸ ಮಾಡುತ್ತಿದೆ. ಸಾಧಕರು ಶಾಶ್ವತವಾಗಿ ಇತಿಹಾಸದಲ್ಲಿ ಉಳಿದರೆ ಸಮಯ ಸಾಧಕರು ಮರೆಯಾಗುತ್ತಾರೆ. ಆದ್ದರಿಂದ ದಲಿತರನ್ನು ಮನೆಗಳಿಗೆ ಸೇರಿಸಿಕೊಂಡು ಮನೆಗಳಲ್ಲಿ ಜಾಗ ನೀಡುವುದು ಎಂದಿಗೂ ಸಾಧಕರೇ ಎಂದು ತಿಳಿಸಿದರು. ಉಪ ವಿಭಾಗಾಧಿಕಾರಿ ಡಾಕ್ಟರ್ ಮೈತ್ರಿ ಅಸ್ಪೃಶ್ಯತೆ ನಿವಾರಣೆ ಕುರಿತು ಪ್ರತಿಜ್ಞೆ ವಿಧಿ ಬೋಧಿಸಿದರು. ಕಲಾವಿದರು, ತತ್ವಪದಕಾರರು ಜಾತಿಯನ್ನು ಹೋಗಲಾಡಿಸುವ ಕ್ರಾಂತಿ ಹಾಡು ಹಾಡಿದರು. ನಂತರ ವಾರದಿ ಮಂಜುನಾಥ್ ಮನೆಯಲ್ಲಿ ದಲಿತರನ್ನು ಮನೆಯ ಒಳಗೆ ಕೂರಿಸಿ ಅಧಿಕಾರಿಗಳ ಸಮೇತ ಸಹ ಭೋಜನ ಮಾಡಲಾಯಿತು. ತಹಸೀಲ್ದಾರ್ ವಿ ಗೀತಾ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎನ್ಬಿ ಗೋಪಾಲಗೌಡ, ಗೊಲ್ಲಹಳ್ಳಿ ಶಿವಪ್ರಸಾದ್, ಟಿ ವಿಜಯಕುಮಾರ್, ಪಂಡಿತ್ ಮುನಿವೆಂಕಟಪ್ಪ, ಎಂ ಸುಬ್ಬಾರೆಡ್ಡಿ, ವಾರದಿ ಮಂಜುನಾಥ್ ರೆಡ್ಡಿ, ಟಿಎಂ ಜಯರಾಮ್ ರೆಡ್ಡಿ, ಅರಿವು ಭಾರತ ಸಂಸ್ಥೆಯ ಅರಿವು ಶಿವಪ್ಪ, ಮೋಹನ್ ರೆಡ್ಡಿ, ಮಂಜು ಕನಿಕಾ, ಎಂಎಸ್ ಶ್ರೀನಿವಾಸ ರೆಡ್ಡಿ, ಅಬ್ಬಿನಿ ಶಿವಪ್ಪ, ನಾರಾಯಣಪ್ಪ, ಟಿಆರ್ ಶಂಕರಪ್ಪ, ಆನಂದ್, ಗ್ರಾಮ ಪಂಚಾಯತಿ ಅಧ್ಯಕ್ಷ ವೆಂಕಟರಾಮ್, ನರಸಿಂಹ ಇದ್ದರು.